ಓ ಸಾವಿತ್ರಕ್ಕ, ಏನು ಏನು ಮನೆ ಕಡೆಗೆ ಬಂದಿಲ್ವಲ್ಲವ? ಅಯ್ಯೋ ಪದ್ಮ ಬಂದಿದ್ಲು ಕನಕ ನೆನೆ ದಿವಸ ನೆನೆ ದಿವಸ ಎಲ್ಲವೇ ಬರೀ ಯಾವ ಕೊಟ್ಟು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಕೂತ್ಕೊಳ್ಳೋದೇ ಆಯ್ತಾ. ಆಮೇಲಿಂದ ರಾತ್ರಿ ಹೊತ್ತು ಒಂದು ಕೋಳಿ ಗಿಳಿ ತಕ ಬಂದ ಸಂದಿಗೆ ಓದ್ಲಂತೆ ಸಾರ್ಗಿರ್ ಮಾಡ್ತಿದ್ರು. ಹಂಗೆ ಮಾತಾಡ್ಕೊಂಡು ಕುತ್ಕೊಂಡು ಫೋನ್ ಮಾಡ್ಸಿದ್ನಲ್ಲ, ಹಂಗೂ ಊಟ ಮಾಡಕ್ಕೆ ಅಂದ್ಬಿಟ್ಟು ಗಂಗೆ ಫೋನ್ ಮಾಡಿದ್ಲು, ನೀವು ಯಾರು ಬರ್ನೇ ಇಲ್ಲ. ಅಯ್ಯೋ ಮಾಡು, ಅದು ಒಂದು ಸುದ್ದಿ ಯಾಕ. ನಾನೇ ಸುಮ್ಮನೆ ಅದು ಇಲ್ಲೂ ತಂದಿದ್ದ ಮಟನ್ನೇ, ಇಲ್ಲೇ ಸುಬ್ಬ ಮಟನ್ ತಕ ಬಂದಿದ್ದ. ತಿಪ್ಪೇಸ್ವಾಮಪ್ಪನಿಗೆ ಮಟನ್ ಅಂದ್ರೆ ಭಾಳ ಇಷ್ಟ, ಅಲ್ಲಿ ಕರ್ಸಿಕ್ಕ ಮಟನ್ ಅಂದ್ರೆ ಹೊಸ ಇಷ್ಟಪಟ್ಟದ. ಅಚ್ಚುಕಟ್ಟಾಗಿ ಅಲ್ಲ ಕನಕ ನಮ್ಮ ಮನೆ ಸುತ್ತಲೂ ಮುಂಡರು ಅಂತೆ ಮುಂಡರು ಇರ್ಬೇಕು, ಲೋಪರ್ ಮುಂಡರು. ನಾನು ತಿಪ್ಪೇಸ್ವಾಮಪ್ಪನಿಗೆ ಪಾಪ ಮಾಡಿ ಕದ ಅಂದ್ಬಿಟ್ಟು ಒಂದು ಉಂಜವ ಇತ್ತು ಕನಕ. ತಡು ಭಾನುವಾರ ಕುಯ್ಕೊಳ್ಳೋದ, ಹೆಂಗುವೆ ಪದ್ಮನ ಬತ್ತೀನಿ ಅಂತಳಲ್ಲ. ಅಯ್ಯೋ ಏನದೇನು ಎಷ್ಟು ಬೀಳೋದು, ಒಂದು ಕೆ ಜಿ ಒಂದು ಕಾಲು ಕೆ ಒಂದು ಕಾಲು ಕೆ ಜಿ ಬೀಳ್ತದೆ ಅಂದ್ಬಿಟ್ಟು ಒಂದು ಕೋಳಿದು ದಪ್ಪ ಬಿಳಿ ಕೋಳಿನ ತರ್ಸ್ಕೊಂಡ ಒಂದ ತರ್ಸ್ಕೊಂಡು ತಡಿಲ ಅದನ್ನ ಚಾಪೀಸ್ನ ಮಾಡ್ಕೊಂಡು ಬೇಸರು ಮಾಡೋದು ಅಂದ್ಬಿಟ್ಟು ಬರ್ತದೆ ಅಂದ್ಬಿಟ್ಟು ನೀರು ಗೀರೆಲ್ಲ ಕಾಯ್ಕೊಂಡು ಕುಂತೀವಿ ಕನಕ. ಆರು ಗಂಟೆ ಆದರೂ ಬರ್ಲಿಲ್ಲ, ಏಳು ಗಂಟೆ ಆದರೂ ಬರ್ಲಿಲ್ಲ. ಆಮೇಲೆ ಬರ್ನಿವಲ್ಲ ಅಂದ್ಬಿಟ್ಟು ನಾನೇ ಕೋ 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 ಅಂತ ಕೂಗುದ್ನ. ಎಷ್ಟು ಕೂಗಿದ್ರು ಅದು ಅದೇನು ಮನೆ ಕಡೆಗೆ ಬರ್ಲಿಲ್ಲ ಕನಕ. ಲೋಪರ್ ಮುಂಡರು ಕಿತ್ತೋದ್ ಮುಂಡರಲ್ಲಿ ಆನಂದ್ ಸಾವಂತಿಯ ಕಣೆ, ಯಾವ ಕೆಲಸ ಮಾಡಿದಾಳಕ. ಲೋಪರ್ ಮುಂಡರು ಕೋಳಿ ಮುರ್ಕೊಬಿಟ್ಟಾರಲ್ಲಕ್ಕ ಹೇಳು ಮತ್ತೆ ಕೋಪ ತೆಕ್ಕಿಲ್ಲ ನನಗೆ, ಯಾನ ಸಾವಂತಿ ಮುರ್ಕೊಂಡ್ಲ. ಅಯ್ಯೋ ಬೇರೆ ಯಾರು ಬಂದರು, ಇನ್ಯಾರು ಬಂದರವ, ನಿನ್ ಸಾಸ್ಗೆ ಸೇ ಕುಯ್ಗಿ ಕಡಿದಾಳೆ ಹಂಗೋ. ಅಯ್ಯೋ ಗಂಗೆ ಹಂಗೋ ಅಂದ್ಲು ಅತ್ತೆ, ಅವ್ರ ಮನೆ ಒಳಕ್ಕೆ ಮನೆ ಬಾಕ್ಲಲ್ಲಿ ಮೇಯ್ತಿದ್ದು ಕಣತೆ. ಮೂರು ಗಂಟೆ ಅಂತ ಅಂದ್ಲು. ಎಲ್ಲ ತೊಡಗಲ್ ಮುಂಡೆ ಅವಳೆ ಇಟ್ಕೊಂಡು ಕೌಗಿ ಚಾಕೊಂಡು ಕುಯ್ಕೊಂಡಿದ್ದಾಳೋ ಹೆಂಗೋ ಯಾರು ಗೊತ್ತು, ಯಾರ್ಗಾಕ ಗೊತ್ತು. ಗುರ್ಸಟ್ ಮುಂಡ್ಯಾರು ಕೋಳಿ ಕುಯ್ಯೋದೆ ಕಣಕಿನ ಬೇಕಾದ್ರೆ ಒಳಗೆ ಪುಕ್ಕ ತರದ್ಬಿಟ್ಟು ಗುಟ್ಟನ ಕುಯ್ಕೊಂಡು ಸಾರು ಮಾಡ್ಕೊಂಡು ಉಣ್ಕೋತಾರೆ ಕಿತ್ತೋದ್ ಮುಂಡ್ಯಾರು. ಅವ್ರನ್ನ ಸಾಮಾನ್ಯದ ಮುಂಡ್ಯಾರ ಲೋಪರ್ ಮುಂಡ್ಯಾರು. ಅದಕ್ಕೆ ತಗೆ ಇನ್ನೇನು ನಿಂತ್ಕೊಂಡಿಯೇ, ಏನು ಅದೇನು ನಿಂತ್ಕೊಳ್ಳೋದು ಅತ್ತಗೆ ಅಂದ್ಬಿಟ್ಟು ಸುಮ್ಮನೆ ಅತ್ತಗೆ ಆಗ ಬಿಳಿ ಕೋಳಿನೇ ತಂದಿದ್ದಲ್ಲ ಅದನ್ನೇ ಸಾರನೆ ಮಾಡವ ಅತ್ತಗೆ. ಹಿಂಗೆ ಗೊಜ್ಜು ಪಜ್ಜು ಅಂತ ಸಾಕಾಕಿಲ್ಲ ಅಂದ್ಬಿಟ್ಟು ಸಾರನೆ ಮಾಡಿಸ್ತೆ ಕನಕ. ಊಟ ಮಾಡ್ಕೊಂಡು ಎದ್ದಿ ಹೋದ್ಲು ಪದ್ಮ. ಆಗ ಕರ್ದಿ ಬಂದೆ ಅತ್ತಗೆ. ಇದೇನು ಗೋವಿಂದನ ಹಳೆ ಮನೆ ಕೊಟ್ರಕ್ಕ? ಹ್ಞೂ ನಾವ್ಯಾಕ ಕೊಡವ ಅವನಿಗೆ, ಅವನು ಯಾಕೆ ಕೊಡಕ್ಕೆ ಹೋಗನೆ ನೆನೆ ದಿವ್ಸ ಬಂದಿದ. ನನಗೆ ಅದನ್ನ ಪಾಲು ಕೊಡು ಅನ್ಕೊಂಡು ನಿನ್ನ ಪಾಲ ನಾವೇನು ಮಾಡಿಲ್ಲಕ್ಕ ತೋರ ಅವ್ರವ್ರ ಹೆಸ್ರಿಗೆ ನಾನು ನಾಳೆ ಮಾಡೀನಿ ಕತೆ, ನಿನ್ನ ಕಡೆ ಪಾಲ ನಿನ್ನ ಮೂರು ಮಕ್ಳಿಗೂ ಬರ್ದೀನಿ ಕತ್ ಹೋಗು ಅಂತ ಅಂದ್ಬಿಟ್ಟು ಉಗಿದು ಕಳಿಸ್ತೇಕ. ಮನೆ ಯಾಕೆ ಕೊಡೋದು ನಾನು? ಆಗ ಸುಮ್ಮನಿರು, ಸುಳ್ಳು ಹೇಳ್ಬೇಡ ನೀನು. ಮನೆ ಕೊಟ್ಟಿಲ್ಲ ಅಂತ ಮತ್ತೆ ಸುಳ್ಳು ಹೇಳ್ಬೇಡ ಕನಕ ನೀನು. ಇದೇ ಸಾವಿತ್ರಕ್ಕ ನೀನು ಚೆನ್ನಾಗಿ ಹೇಳ್ತಿದ್ದಿ ಕನಕ, ನಾನೇ ಕಕ್ಕ ಹೇಳನೆ ಸುಳ್ಳು ಹೇಳ್ಬೇಕಾ ನಿನಗೆ? ನಿನ್ನ ಕುಟೆ ಯಾವಾಗ ನಾನು ಸುಳ್ಳು ತಟ್ಕೊಳ್ತಾನೆ ಹೇಳಿದನಕ ನಾನು ಇರೋದನ್ನೇ ಮಾತಾಡ್ತಾ ಇರೋದು ಕನಕ. ದೇವ್ರನಿಗೂ ಇಲ್ಲ, ಅವ್ನು ಕೇಳೂ ನಾನು ಕೊಟ್ಟು ಇಲ್ಲ, ನಾನು ನಾನೇ ಕೊಡೋದು ನಾನು. ಹಳೆ ಮನೆ ಅವನು ತಗೊಂಡ ಇಪ್ಪತ್ತು ಲಕ್ಷ ಕೊಟ್ಬಿಟ್ಟು ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಕೊಟ್ಟು ತಗೊಂಡಲ್ಲ ಒಂದು ದಿವಸವ. ಆ ಸಪ್ಪಟ್ಗಾರೆ ಇವತ್ತಿದ್ದಕ್ಕ ಲೋನ್ ತಗೊಂಡಿದ್ದಾನಂತೆ, ತೀರ್ಸೋದು ಗೊತ್ತಾಯ್ತದೆ ಅಣ್ಣನಿಗೆ. ನಾನು ಹೇಳೋದೊಂದು, ಅವನು ಅಷ್ಟು ಅವನು ಜವಾಬ್ದಾರಾಗಿರೋ ಗಂಡಸಾಗಿದ್ರೆ ಅವನು ಹಾಂ ಅವನು ಈ ಥರ ಬುದ್ಧಿ ಕಲಿತಿದ್ನ ಅವನು, ಈ ಥರ ಬುದ್ಧಿ ಕಲಿತಿದ್ನಕ ಅವನು. ನೀಗಿ ತೆಗಿಷ್ಟು ಬೆಂಕಿ ಅವನ್ನ ಹೇಳ್ತೀರ ನೀನು ಯಾವ್ಯಾವ ಥರ ಯಾವ್ಯಾವ ಥರ ಅರ್ಧ ಗೊತ್ತಕ್ಕ ಅವನು. ಒಂದು ದಿವಸವೇ ನಮ್ಮ ಜೊತೆ ಇರೋನು, ನಮ್ಮ ಜೊತೆ ತಿನ್ನೋನು, ನಮ್ಮ ಜೊತೆ ಉಣ್ಣೋನು. ಒಂದು ಮಾತ ಹೋಗಜ್ಜಿ ನಡೀರಜ್ಜಿ ನೋಡ್ಕೊ ಬನ್ನಿ. ಅವನು ತಕೊಂಡು ವ್ಯಾಪಾರ ಆದ್ರೂ ಬೇಕಾ ನಮ್ಮನ್ನ ಕರೀನಿಲ್ಲ ಕನಕ. ಇರೋದು ಮಾತಾಡ್ಬೇಕು, ಇಲ್ದೋದು ಮಾತಾಡ್ಬಾರ್ದು. ಅವತ್ತು ಎಷ್ಟು ಮನ್ಸು ನೋಯ್ತು ಅಂದ್ರೆ ನನಗೆ, ನಾವು ಅಕ್ಕನ ಕೂಟ ಕುತ್ಕೊಂಡು ಹತ್ತೆ ಬಿಟ್ಟು ನಾನು ಹೇಳ್ದೆ, ಬೇಕಾದ್ರೆ ನೀನು ಕೇಳು ಹಿಂಗಡ್ಲೆ. ಹಾಂ ಅಯ್ಯೋ ನೋಡಕ್ಕ ನಾನು ಅಷ್ಟು ಮಾಡೋಳಿಗೆ ನನಗೆ ಹಿಂಗೆ ಇವನು ಮನೆ ತಗೊಬಿಟ್ಟಿನಿ ಅಂದ್ಬಿಟ್ಟು ಹಿಂಗೆ ಮಾಡಿದ್ನಲ್ಲ, ಹಂಗಾರೆ ನಾವೇನು ಮನೆನೇ ಕಂಡಿತಿಲ್ಬೇಕ, ತಾರ್ಸಿ ಮನೆ ತಗೊಬಿಟ್ಟಿನಿ ಅಂದ್ಬಿಟ್ಟು ಹಿಂಗೆ ಇವನು ಕಡೆಗಂಟನಲ್ಲ ನಮ್ಮನ್ನ ಅನ್ಕೊಂಡು ಹೊತ್ಕೊಂಡು ಹೇಳಿನಿ. ಅದಕ್ಕೆ ನಮ್ಮ ಅಕ್ಕ ಸಿಕ್ಕಿಲ್ಲ ಬಿಡು, ಬದುಕಲಿ ಸುಮ್ಕೆನೆ ಮಗ ಅಂತ ನಮ್ಮ ಅಕ್ಕ ಅಂದದೆ. ಹಂಗೆ ಅವನು ಆ ಮನೆಗೆ ನಮ್ಮನ್ನ ಬೊಗ್ ನೋಡಕ್ ಬಿಡ್ನಿ, ಅವ್ನಿಗೆ ಯಾಕೆ ಹಳೆ ಮನೆ ಕೊಡವೆ, ಮನೆ ಅಲ್ವಾ ಅವ್ನಿಗೆ ಇರ್ತಾನೆ ಅವೇ ಇಲ್ಲ ಕನಕ. ನಿನ್ಗೆ ಯಾರು ಹೇಳ್ದರು?
ಅಕ್ಕ ಸುಮ್ ಕುತ್ಕೋ, ಈಚೆ ಕುತ್ಕೊಂಡು ಅವ್ರೆ ಕೈ ಹಿಡಿತಿದ್ಲು ಮನೆ ಬಾಕ್ಲಲ್ಲಿ, ನಾನೇ ನೋಡ್ಕೊ ಬಂದಿನಿ ಈಗ ಬರಾಗ. ನೀನೇನು ಹೇಳಿ ನೀನು? ಆ ಈಗ ತಾನೇ ಅವಳು ಮನೆ ಬಾಕ್ಲ ಕುತ್ಕೊಂಡಿದ್ಲು ಕರ್ಕೊಂಡು ಮಳೆ ಮನೆ ತಾವು. ನಾನು ಓನಿಲ್ಲ, ನಾನು ಕೇಳೂ ಇಲ್ಲ ನಾನು. ನಾನು ಯಾಕೆ ಮಾತಾಡ್ಸಕ್ಕೆ ಹೋಗಣ ನಾನು? ಏ ಯಾಕ ಹೋಗು ಮನೆ ಬೀಗ ಇಲ್ಲೇ ಅದೇ ಅದೇ ಅವರು ಏನು ಹೆಂಗ ಇದು ಮಾಡ್ಬಿಟ್ಟಾರು. ನಾನು ಯಾಕೆ ಸುಳ್ಳು ಹೇಳನೆ? ನಿನ್ಗೆ ಅನುಮಾನ ನಡಿಬೇಕಾದ್ರೆ ಈಗಲೇ ತೋರಿಸ್ಕೊಟ್ಟನು ದೇವ್ರನಿಗೂ ಕನಕ. ಅಲ್ಲ ಕನಕ, ಯಾರು ನಮ್ಮನೆ ಇರೋ ಬೀಗವ ಅವ್ನು ಹೆಂಗೆ ತಗೊಂಡು ಹೋಗ್ಬಿಟ್ಟೆ? ಹೇಳ್ದಂಗೆ ಕೇಳ್ದಂಗೆ ಹಂಗೆ ಅವ್ನು ಯಾವನವನು ನಮ್ಮ ಮನೆ ಒಳಗೆ ಕಾಲಾಕಕ್ಕೆ ಅಂತ. ಹಾಂ, ನನ್ನ ಮಗ ಅವ್ನಿಗೆ ಏನು ಅಧಿಕಾರ ಇದ್ದದು ಅಂತ ನಾನು ಕೇಳೋದು ನಾನು ಲೋಪ ನನ್ನ ಮಗನಿಗೆ. ಏನಕ್ಕ ಹಿಂಗೆ ಹೇಳ್ತಾ ಇದೀನಿ ನೀನು? ನಾನು ಯಾಕೆ ಸುಳ್ಳು ಹೇಳ? ನೀ ಸಿ ಸುಳ್ಳು ಹೇಳೋದು ನಾನು ಸಿಕ್ಕಕತ್ತಿಂತಾನೆ. ಈಗ ನಾನು ಸುಳ್ಳು ಯಾಕೆ ಹೇಳನೆ? ನನಗೇನು ಹೊಟ್ಟೆ ಉರ್ದದ ದ್ವೇಷ ನನಗೆ ಸುಳ್ಳು ಹೇಳಕ್ಕೆ? ನಾನು ಯಾಕೆ ಸುಳ್ಳು ಹೇಳನೆ? ಯಾ ಸುಳ್ಳು ಇಲ್ಲ, ತಟ್ಕಿತ್ತನೂ ಇಲ್ಲ, ಎಂಥದ್ದು ಇಲ್ಲ ಅಕ್ಕ. ಇರೋದು ನಾನು ಮಾತಾಡ್ತಿರೋದು, ಇಲ್ದೋದೇ ನಾನು ಹೇಳ್ತಿರೋ ನಾನು. ಸರಿ ಅಕ್ಕ, ದೇವ್ರಣೆಗೂ ಮನೆ ಮಕ್ಳ ಕೂತ್ಕೊಂಡು ಅವ್ರ ಕೈ ಹಿಡಿತಿದ್ಲು. ನಾನು ಹಂಗುವೆ ಏನು ಲತ ಏನು ಮಾಡ್ತಾಯಿದ್ದಿ ಇಲ್ಲೇನು ಅಂತ ಕೇಳಮ್ಮ ಅನ್ಕಂಡೆ. ನಾನು ಏನುವೆ ನಾನು ಕೇಳಕ್ಕೆ ಹೋಗ್ಲಿಲ್ಲ ಅಕ್ಕ. ಅಕ್ಕ ಒಂದು ಕೆಲಸ ಮಾಡು, ಹೋಗ್ಬಿಟ್ಟು ಅದು ಹೆಂಗೆ ನೀನು ಯಾರು ನಿಮ್ಮ ನಿಂಗಜ್ಜಿಯ ಮನೆಗೆ ಯಾರು ಸೇರ್ಸ್ಕೊಂಡಿದ್ದು ನಿನ್ನ ಅಂತ ಒಂದು ಮಾತು ಕೇಳಕ್ಕ, ಒಂದು ಮಾತು ಕೇಳು ನೀನು. ಕೇಳ್ತೀನಿ ನಾನು ಅಕ್ಕ, ಇನ್ನೇನು ನೀನು ಕೊಡ್ದ ನಿನ್ನ ಯಾರು ಸೇರ್ಸ್ಕೊಂಡಿದ್ದಾರು, ಎಲ್ಲೋ ಬಂದು ಕೇಳೋನೆ ಮನೇಲಿ ಇರ್ತೀನಿ ಹಳೆ ಮನೇಲಿ ಅನ್ಕೊಂಡು ಲೋನಪ್ಪ ಅಂತ ತಗೊಂಡು ಅನ್ಬಿಟ್ಟು ಅದಕ್ಕೆಲ್ಲ ಕೊಟ್ಟಿರ್ಬೇಕು ಅನ್ಕೊಂಡು, ಅಯ್ಯೋ ಹೆಂಗೋ ಈಗ್ಲಾರ ಚೆನ್ನಾಗಿ ಹಂಗು ಹಂಗಂದೆ. ಓ ಪದ್ಮನ್ಗೆ ಪಾಪ ಹಿಂಗೆ ಹೊಂಟೋಗಿದ್ದ ಗೋವಿಂದ, ಇವ್ರ ಜೊತೆ ನಿಮ್ಮ ಅತ್ತಿಗೆ ಜೊತೆ ಜೊತೆ ಹಾಕೊಂಡು ಹೊಂಟೋಗಿದ್ದ ಹಂಗೆ ಹಿಂಗೆ ಅಂತ ಅಂದೆ ನಾನು. ಹಂಗೆ ಅಂದಿದ್ದಕ್ಕೆ ಅವಳೇ ಬೈತಿದ್ಲು, ಇವಳು ಸವಾಸ ಮಾಡಲ್ಲ ಅವಳೆ ಅಂತವಳು ಅವಳು, ನಮ್ಮ ಅತ್ತಿಗೆ ಸವಾಸ ಮಾಡಿದವರು ಉದ್ಧಾರ ಆದಾರ, ಒಂದು ಕಂಬ ಸೇರಿಸಿ ಹೇಳಿ ಮನೆ ಹಾಳು ಮಾಡ್ತಾಳೆ, ಇವಳು ಸವಾಸ ಮಾಡೋದು ಅವ್ರಿಗೇನು ಗೊತ್ತಾಯ್ಕಿಲ್ವಾ ಅಂತ ಅವಳು ಹಂಗಂದ್ಲು. ಅಯ್ಯೋ ಮಗ ನಾನು ಏನು ಮಾಡೋಣವ, ನಾನು ಹೇಳ್ಮೆ ಕೇಳ್ಮೇಲೆ ಇದ್ದಾಳೆ ನಿಮ್ಮ ಅತ್ತಿಗೆ, ಅವಳು ಸರಿಲ್ಲ ಇವರು ಸರಿಲ್ಲ ಅಕ್ಕ ಸುಮ್ಕಿರು ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ನಾನೆಲ್ಲ ಲೋನು ಪನ ತಗೊಂಡು ಇದು ಮಾಡ್ಕೊಂಡವ್ರೆ ಅಂದ್ಬಿಟ್ಟು ನೀವೆಲ್ಲ ಹಳೆ ಮನೆ ಕೊಟ್ ಕೊಟ್ಟಿದ್ದಾರೇನೋ ಅನ್ಕೊಂಡೆ ಕನಕ. ಒಂಚೂರ ಪತ್ತೆ ಮಾಡ್ಕೊಂಬಂದು ಕೊಟ್ಟಿ ಅಕ್ಕ ನೀನು, ಅದೊಂದು ಉಪಕಾರ ಮಾಡಿಗ ನೀನು. ಯಾರು ಅಲ್ಲಿರ ಕೇಳ್ದವ್ರು ಅನ್ನೋದನ್ನ ಒಂಚೂರು ನೀನು ಪತ್ತೆ ಮಾಡ್ಕೊ ಬಂದು ಕೊಡಕ ಆಮೇಲೆ ಇರೋದು ಅಲ್ಲ ಕನಕ. ಲತ್ತ ಹಳೆ ಮನೇಲಿ ಇದಾರಂತಲ್ಲ ಲತ್ನ ಗೋವಿಂದವೇ, ಅದೇನಕ್ಕ ನಿಮ್ಗೆ ಅವ್ರು ಸೋಸಿಲ್ನು ಹಂಗೆ ಅಂತಿದ್ಲು. ಮತ್ತೆ ಗೋವಿಂದನ್ಗೆ ಹಳೆ ಮನೆ ಕೊಟ್ಟಿದ್ದೀರಮ್ಮ, ಹಳೆ ಮನೇಲಿ ಅವನಲ್ಲ ಅಂತ ಅವಳು ಹಂಗಂದ್ಲು. ನೋಡ್ದಕ್ಕ ನೋಡ್ದ ನಾ ಸುಳ್ಳು ಹೇಳ್ದೆ ಅಂತಿದ್ದಲ್ಲ, ಈಗ ಗೊತ್ತಾಯ್ತು ನಿನ್ಗೆ. ನಾನೇ ಕಕ್ಕ ಸುಳ್ಳು ಹೇಳ, ನಿಜ ಇರೋದು ನಾನು ಮಾತಾಡ್ತೀನಿ ಹೊರತು ಇಲ್ದವ್ರು ನಾನು ಮಾತಾಡಕ್ಕೆ ಮನೆ ಪಕ್ಕ ಕುತ್ಕೊಂಡು ಅವ್ರ ಕೈ ಹಿಡಿತಿದ್ಲು ಕನಕ. ಅಲ್ಲ ಕನಕ, ನಮ್ಮ ಮನೇಲಿರೋ ಬೀಗವ ಯಾರು ತಗೊಂಡು ಕೊಟ್ಟರ ಅಷ್ಟು ಸುಲಭವಾಗಿ? ನೆನ್ನೆ ಇವನು ಅತ್ತಿಂದ ಇತ್ತಿಂದ ಇತ್ತಿಂದ ಅತ್ತಿಂದ ಓಡಾಡ್ತಿದ್ದಕ್ಕ ನಮ್ಮ ಅಕ್ಕೆಯವನು. ನನಗೆ ಹಂಗ ಒಂದು ಅನುಮಾನ, ಏನು ಹಿಂಗೆ ಒಳ್ಳೆ ಕಳ್ಬೇಕು ನಂಗಡನು ಕಳ್ಕೊತ್ತೆ ಅಂಗಡನು ಅಂತ ಏನಾರು ಅವನೇ ತಕ್ಕಿಕೊಂಡು ಹೋಗಿ ಕೊಟ್ಟಿದ್ದಾನೆ. ಅಯ್ಯೋ ಸುಮ್ ಕೂತ್ಕೋ, ಆಮೇಲಿಂದ ನೀನು ಅವ್ರನ್ನ ಕೇಳ್ಬಿಟ್ಟು ಬೊಯ್ಗಿಸ್ಕೊಂಡು ಸುಮ್ಕಿದ್ದೆ ಮಗ. ಸುಮ್ಕಿರ್ ಮೊದಲು ವಿಚಾರ್ಸಕೊಂಡು ನೀನು ಏನು ಮಾತಾಡಕ್ ಹೋಗ್ಬೇಡ ನೀನು. ಇತ್ಕೊಂಡು ಹೋದ್ರು ಹೋಲಂತೆ, ಇದನ್ನ ಅದ್ರ ಪಾಲ್ ಬಿದ್ದಿತ್ತಲ್ವ ಸಾಯ್ತಕ್ಕ, ಇಡ್ಲಿ ಇರ್ಲಿ ಬಿಡಕ. ಯಾಕೆ ಕೊಡೋಣ ನಾನು? ನಾನು ಕೊಡಕ್ಕಿಲ್ಲ ಅವನಿಗೆ, ನಾನು ಕೊಡಕ್ಕಿಲ್ಲ ಅವನು, ಅವ್ನಿಗೆ ಯಾಕೆ ಕೊಡ್ಬೇಕು? ಮಜಾ ಮಾಡ್ಕೊಂಡಿರ್ಲಿ ಅಂದ್ಬಿಟ್ಟು ಕೊಟ್ಟುಡ ಹಳೆ ಮನೆಯ ಹಳೆ ಮನೆಯೂ ಕೊಡಕ್ಕಿಲ್ಲ, ಹಂಗೇನು ಆಗ್ಲ ಜಾಗ ಕೊಡಕ್ಕಿಲ್ಲ. ಬಂದಿದ್ದಲ್ಲ ನ್ಯಾಯ ಕೇಳಕ್ಕೆ, ಪಾಲ್ ಕೇಳಪ್ಪ ನನ್ನ ಪಾಲ ಏನು ಎಷ್ಟು ಸಂಪಾದನೆ ಮಾಡಿ ಮಾಡಿ ಕೊಟ್ಟಿದ್ನೋ ಕಣೆ, ತಾತ್ ಮಾಡಿದ್ನೋ ಕಣೆ, ರಪ್ ಮಾಡಿದ್ನೋ ಕಣೆ ಸಂಪಾದನೆಯ. ಅಯ್ಯೋ ಓಲಿ ಸುಮ್ಕಿರ್ ಇತ್ಕೊಂಡು ಹೋಲಂತೆ ಸುಮ್ಕಿನೇ ಮಗ. ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಅವ್ರಿಗೆಲ್ಲ ಸಾಯ್ತಕ್ಕ ಇರ್ಲಿ ಬಿಡಕ ಅವ್ರೇ. ಅದೇ ಕೊಡ ನಾನು ಹಳೆ ಮನೆಯೇ ಹಳೆ ಮನೆ ಕೊಡ್ಬೇಕು ಅನ್ನೋದು ಏನಿದ್ದು, ಅವ್ನು ಎಷ್ಟು ದಿವಸ ಕರ್ಕೊಂಡೋಗಿ ಇಸ್ಕೊಂಡಿದ್ದಾನೆ ಮನೆ ಇಲ್ವಾ, ಅವನಲ್ಲಿ ಲೋನ್ ತಗೋಪ್ಪ ನೀನು ಅಂತ ಹೇಳ್ಕೊಟ್ಟಿದ್ದ ನಾನು, ಹೇಳ್ಕೊಟ್ಟಿದ್ನ ನಾನು ಕೊಡಕ್ಕಿಲ್ಲ. ನಾನು ಏನಾರು ಹೋಗಿದ್ರೆ ನಾನು ಉಗಿದು ಓಡಿಸ್ತೀನಿ ಅವ್ರು ಕೇಳಕ. ಮೊದಲು ನೀನು ತಿಳ್ಕೊ ಸಾಯ್ತ್ರಕ, ಅದೊಂದು ತಿಳ್ಕೊ. ಅಯ್ಯೋ ಅದೇ ಹಾಕ್ಬೇಕಕ್ಕ, ನಮ್ಮ ಪದ್ಮ ಬೈತಾಳೆ ನೀನು ಅಲ್ಲಿಂದ ಇಲ್ಲಿ ಗಂಟೆ ಹಾಕ್ಬೇಡ ನೀನು. ಅವ್ರ ಮನೆಗೆ ಹೋದ್ರೆ ಉಣ್ಕೋಬೇಕು ತಿನ್ಕೋಬೇಕು, ಅವ್ರು ಇಕ್ಕಿದ್ರೆ ಉಣ್ಣು, ಇಲ್ಲಾಂದ್ರೆ ಎದ್ದು ಬರೋದು ಕಲಿ. ಅದು ಬಿಟ್ರೆ ನೀನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ಗಂಟಕ ಬುದ್ಧಿ ಕಲಿಬೇಡಕನವ ನೀನು. ಹಂಗೆ ಹಿಂಗೆ ಅನ್ಕೊಂಡು ಏನು ತಗೆ ಬಾಯಿಗೆ ಬಂದಂಗೆ ಬೈತಾಳೆ ಕನಕನ ಪದ್ಮ, ನನಗೆ ಎದಕ್ಕೆ ಸರಿಲ್ಲ, ಸುಮ್ಮನೆ ಹಾಕ್ಬೇಕು ಬಿಡಕ್ಕ, ನಾನು ಏನು ಕೇಳಕ್ಕಿಲ್ಲ ಕನಕ. ಅಲ್ಲ ಯಾರು ಹೇಳಿ ಕೇಳಿ ಇವನು ಯಾರು ಇಲ್ಲ, ಅವ್ನು ಬಂದಿನಿಂದಲ್ಲ ಹಾಗೇನಾರ ಬಿಗ್ಲ ಸಿಟ್ ಕಿಟ್ಕೊ ಹೋಗ್ಬಿಟ್ನ ಅವನು ಮಾತ್ರ ಅಕ್ಕ. ನಾನು ಸುಮ್ಮನೆ ಬಿಡೋ ಮಗಳಲ್ಲ, ಅವ್ನ ಯಾಕೆ ಕಲಿಸ್ಕೊಳ್ಳ ನಾನು? ನನಗೆ ನಾಳೆ ಬರ್ ಬಂದಿದ್ದಕ್ಕ ನನಗೆ. ಆ ನನ್ನ ಮಗನಿಗೆ ನಾವೇ ಪಣೆ ಕೊಡಬೇಕ ನಾವು? ಅವ್ನ ಮನೇಲಿ ಅವ್ನ ಯಾರು ಲೋನ್ ತಗೊಳಕ್ಕೆ ಕೇಳಿದ್ರೆ ಇದು ಮಾರ್ಬಿಡ್ತಾನಪ್ಪ, ಯಾರ್ಗಾರಿಯ ಯಾರ್ಗಾರು ಮಾರ್ಬಿಡ್ತಾನ ಅವನು. ಸುಮ್ಮನೆ ನಾನು ನಿಂದ ಅಮ್ಮ ಅಂತೀನಿ, ವಿಚಾರಿಸ್ಕೊಬೇಕ ನೀನು, ವಿಚಾರಿಸ್ಕೊ ಬಂದಿಲ್ಲಕ್ಕ ನೀನು. ಅದೊಂಚೂರು ಉಪಕಾರ ಮಾಡಿಗ ನೀನು. ಆಮೇಲೆ ನನ್ಗೆ ಗೊತ್ತು ಅದು ಹೆಂಗೆ ಕಲಿಸ್ಬೇಕು ಅಂತ ಕಲಿಸ್ತೀನಿ, ಕೇಳ್ತೀನಿ ಅವ್ನಿಗೆ ನ್ಯಾಯವ ಏನು ಎಷ್ಟು ದಿವಸ ಎಷ್ಟು ಬಡವಲ್ಲ ಕಟ್ಟಿಲ್ಲ ಮನೆ ಅಂತ ನಾನು ಕೇಳ್ತೀನಿ. ಅದೊಂಚೂರು ವಿಚಾರಿಸ್ಕೋಬೇಕ ನೀನು. ಅಯ್ಯೋ ಓಲಿ ಸುಮ್ಕಿರ್ನೆ ಮಗ, ನೀನೇನು ಹೆಂಗೆ ಅಡಿಯ ನೀನು? ಓಲಿ ಸುಮ್ಕಿರತ್ತಾಗೆ ಇತ್ಕೊಂಡು ಓಲಂತೆ, ಇತ್ಕೊ ಓಲಿ ಬಿಡು, ಇತ್ಕೊಂಡು ಓಲಿ ಅಂತೀಯಲ್ಲ, ಬಂದಿದ್ನಲ್ಲ ರಾಜರಷ್ಟು ಕೇಳೋಣ. ಈಗ ಆಸ್ತಿ ಬೇಕು ಅಂತ ಬಾಯ್ಬಿಟ್ಟು ಕೇಳ್ದವನಿಗೆ ಮನೆ ಬೇಕು ಅಂತ ಕೇಳೋಕ್ಕಾಯ್ತಿಲ್ವಾ? ಕೇಳೋಣ ಅವನು. ಹಾಂ, ಯಾಕೆ ನಂಗೆ ಮನೆ ಬೇಕು ನನಗೆ? ನಾನು ಎಲ್ಲೋಗನೆ ಲೋನೋ ಪನ ತಗೊಬಿಟ್ಟಿನಿ ನಾನು. ನಂಗೆ ಹಳೆ ಮನೆ ಬೇಕು ಅಂದಾಗ ಏನಂತಿದ್ದ ನಾನು ಬೇಡ ಅಂತಿದ್ದ ನಾನು. ಇವನು ಕದ್ದಿ ತಗೊಂಡೋಗ್ಬೇಕು ಬಿಗ್ಲಸ ಅನ್ನೋದು ಏನಿದ್ದದ್ದು ಏನಿದ್ದದು? ಯಾಕೆ ಈ ಕೆಲಸ ಮಾಡ್ಬೇಕಕ್ಕ ಇವನು? ಸಾಯ್ತ್ರಕ್ಕ ನೀನು ಇಷ್ಟರ ಮಾಡ್ಕೋಬೇಡ, ಏನು ಬೈಯೋಕೋಬೇಡ, ಆಡಕೋಬೇಡ. ನೀನೊಂದು ಮಾತ ಕೇಳಕ್ಕ ನೀನು. ಅವ್ನ ಬಾಯ್ಲಿ ಒಂದು ಚೂರ ಅವ್ನು ತಗೊಂಡೋಗಿದ್ದಾನೆ, ಯಾರು ತಗೊಂಡೋಗಿದಾರೆ, ಯಾರು ಕೊಟ್ಟಿದಾರೆ ಅನ್ನೋದೊಂದು ಚೂರು ನನ್ನ ಬಾಯಿಂದ ಬರಲಿ ಅಂತ ಅಷ್ಟೇ, ಇನ್ನೇನು ಇಲ್ಲ. ಸರಿ ಕಣಕ ಆಯ್ತು, ಹೋಗ್ಬಿಟ್ಟು ವಿಚಾರ್ಸ್ಕೊಬತ್ತೀನಿ ಸುಮ್ಕಿರಿ, ವಿಚಾರ್ಸ್ಕೊಬಂದು ಹೇಳ್ತೀನಿ, ಕೇಳ್ತೀನಿ ಸುಮ್ಕಿರಿ. ಅವಳನ್ನೇ ಏನವ ಇಲ್ಲಿ ಬಂದಿದ್ದೀರಲ್ಲ ಏನು ಅಂತ ಬಾಯ್ ಬಿಡಿಸ್ತೀನಿ ಸುಮ್ಕಿರಿಗೆ, ಬಾಯ್ ಬಿಡಿಸ್ತೀನಿ ಸುಮ್ಕಿರಕ್ಕ. ಮಾತ್ರ ಅಕ್ಕ ನಾನು ಹೇಳ್ತೀನಿ ಕೇಳ್ಕೊ, ಇದ್ರೆ ಇತ್ಕೊ ಹೋಲಿ, ಏನು ಯಾರು ಅದೇ ಮೇಲೆ ಹಾಕೋ ಹೋಯ್ತಿತ್ತಿಲ್ಲ, ಇರಾಗಂಟ ಇತ್ಕೊಂಡು ಹೋಲಿ ಬಿಡಕ್ಕ. ಹಂಗಲ್ಲ ಕಣಕ, ಒಂದು ಮಾತು ಕೇಳಿಲ್ಲ ಏನಿಲ್ಲ, ಅವನ್ನ ಗೊಡ್ಸಲ ಮಾಡಿ ನಾನು. ನೀವು ಮಾಡಿದ್ರೆ ಸರಿ ಏನಕ್ಕ ಅದಕ್ಕ ಅವ್ರಿಗೆ ಅಷ್ಟು ದಕ್ಷತೆ ಹೆಂಗೆ ಬತ್ತು? ನಾನು ಹೇಳ್ದಂಗೆ ಕೇಳ್ದಂಗೆ ಅದು ಹೆಂಗಕ್ಕ ಇವ್ರಿಗೆ ಮುನ್ಸ್ಪತ್ತಿ ಇವ್ರಿಗೆ ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು. ವಿಚಾರ್ಸ್ಕೊಬೋದು ಒಂದು ಚೂರ ನನ್ಗೆ ಹೇಳಕ್ಕ ನನಗೆ, ನಾನು ಆಮೇಲೆ ಕಳಿಸ್ತೀನಿ ಅದು ಯಾರು ಕೊಟ್ಟಿದ್ದಾರೆ ಅವ್ರಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.